ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ರಿಗೂ ಸಹ ನನ್ನ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಮನೆ ಹೆಣ್ಣು ಮಕ್ಕಳು ಕೆಲವೊಂದಷ್ಟು ಕೆಲಸಗಳನ್ನು ಮುಸ್ಸಂಜೆ ಆದಮೇಲೆ ಮಾಡಬಾರ್ದು, ಅದು ಮನೆಗೆ ಒಳಿತಲ್ಲ ಅನ್ನುವಂತಹ ರೀತಿಯಲ್ಲಿ ಹಿರಿಯರು ಹೇಳ್ತಾರೆ. ಯಾವೆಲ್ಲ ಕೆಲಸಗಳನ್ನ ನಾವು ಹೊತ್ತು ಮುಳುಗಿದ ಮೇಲೆ ಮಾಡಬಾರ್ದು ಅನ್ನುವಂತಹದ್ದನ್ನು ನೋಡೋದಾದರೆ, ಮುಸ್ಸಂಜೆ ಆದ ನಂತರ ಮನೆಯಲ್ಲಿ ಕಸ ಹೊಡಿಲಿಕ್ಕೆ ಹೋಗಬೇಡಿ. ಅಂದರೆ ಸಂಜೆ ಆಗ್ತಿದ್ದಂಗೆನೇ ಒಳಗಡೆ ಮತ್ತು ಹೊರಗಡೆ ಎರಡೂ ಸಹ ಕಸ ಗುಡಿಸಿ ಹೊಸ್ತಿಲಿಗೆ ಸ್ವಲ್ಪ ನೀರನ್ನು ಚುಮುಕಿಸಿ ಮನೆಯಲ್ಲಿ ದೇವರ ದೀಪವನ್ನು ಹಚ್ಚಬೇಕು. ಆದರೆ ಈ ಕಸ ಹೊಡೆಯುವಂತಹದ್ದೇನಿರುತ್ತೆ, ಸಂಜೆ ಐದೂವರೆ ಒಳಗಡೆ ನೀವು ಕಸವನ್ನು ಹೊಡ್ಕೊಂಬಿಡ್ಬೇಕು. ಇದಾದಮೇಲೆ ಕಸ ಗುಡಿಸೋದೇ ಆಗಲಿ ಮತ್ತು ಕಸವನ್ನು ಹೊರಗಡೆ ಹಾಕೋದೇ ಆಗಲಿ ಮಾಡಬಾರ್ದು. ಮುಸ್ಸಂಜೆ ಆದಮೇಲೆ ಬಟ್ಟೆಯನ್ನು ಒಗಿಬಾರ್ದು. ಮತ್ತು ಕತ್ತಲಾದಂಥ ಕ್ಷಣಗಳೇನಿರುತ್ತೆ, ಕತ್ತಲಾದ ಮೇಲೆ ಹಾಲು ಮತ್ತು ಮೊಸರನ್ನು ಮನೆಗೆ ತರಬಾರ್ದು. ಈ ಹಾಲು ಮತ್ತು ಮೊಸರು ಏನಿರುತ್ತೆ ಅದು ಲಕ್ಷ್ಮೀ ಸ್ವರೂಪವಾದಂತಹ ವಸ್ತುಗಳು. ಅದನ್ನು ಬೆಳಗ್ಗಿನ ಹೊತ್ತು ಮನೆಗೆ ತರಬೇಕು, ಅದೇ ಶುಭ. ಮತ್ತು ಸೂರ್ಯಾಸ್ತದ ಸಮಯದಲ್ಲಿ ಮಲ್ಕೋಬೇಡಿ. ಕೆಲವರೆಲ್ಲ ಏನಾಗಿರುತ್ತೆ ಅಂತಂದರೆ ಸಾಕಾಗಿರುತ್ತೆ ಅಂತ ಹೇಳಿ ಮಧ್ಯಾಹ್ನ ಮಲಗಿದವರು ಮುಸ್ಸಂಜೆ ಆದ್ರೂ ಸಹ ಹೆಣ್ಮಕ್ಳು ಎದ್ದೇಳೋದಿಲ್ಲ ಹಾಸಿಗೆ ಬಿಟ್ಟು. ಆ ರೀತಿ ಮಾಡಿದ್ರೆ ಮುಸ್ಸಂಜೆ ಸಮಯದಲ್ಲಿ ಮಲ್ಕೊಂಡ್ರೆ ಮನೆಗೆ ದಟ್ಟ ದರಿದ್ರ ಬರುವಂತಹದ್ದು. ಹೀಗಾಗಿ ಸೂರ್ಯಾಸ್ತದ ಸಮಯದಲ್ಲಿ ಮಲ್ಕೋಬೇಡಿ. ಮತ್ತು ಮುತ್ತೈದೆ ಹೆಣ್ಮಕ್ಳು ಮುಸ್ಸಂಜೆ ಸಮಯದಲ್ಲಿ ಬರೀ ಹಣೆಯಲ್ಲಿರುವಂತಹದ್ದು ಮತ್ತು ಬಳೆಗಳನ್ನು ಹಾಕ್ದಲೇ ಬರೀ ಕೈನಲ್ಲಿ ಇರುವಂತಹದ್ದು ಮಾಡಲಿಕ್ಕೆ ಹೋಗಬೇಡಿ. ಕಸ ಎಲ್ಲ ಗುಡಿಸಿದ್ದ ನಂತರ ಕ್ಲೀನಾಗಿ ಮುಖ ತೊಳ್ಕೊಂಡು ಹಣೆಗೆ ಇಟ್ಕೊಂಡು ಸ್ವಲ್ಪ ಕುಂಕುಮ ಅರಿಶಿನ ಮನೆಯಲ್ಲಿ ಏನಿರುತ್ತೋ ಆ ಒಂದು ಹೂವನ್ನು ಮುಡಿನಲ್ಲಿ ಇಟ್ಕೊಂಡು ಇರಬೇಕು. ಹೆಣ್ಮಕ್ಳು ಬರೀ ಹಣೆಯಲ್ಲಿ ಬರೀ ಕೈನಲ್ಲಿ ಇರಬಾರ್ದು. ಮತ್ತು ಮುಸ್ಸಂಜೆ ಆದಮೇಲೆ ಅಕ್ಕಿಯನ್ನು ಆರಿಸುವಂತಹದ್ದು, ಅಂದರೆ ಈಗ ಒಂದು ಅನ್ನಕ್ಕಿಡಬೇಕು ಅಂತಂದು ಮುಸ್ಸಂಜೆ ಆದಮೇಲೆ ಮರಕ್ಕೆ ಅಕ್ಕಿ ಹಾಕ್ಕೊಂಡು ಕೇರುವಂತಹದ್ದು ಮತ್ತು ಅಕ್ಕಿಯನ್ನು ಆರಿಸುವಂಥದ್ದು ಮಾಡಬಾರ್ದು. ಒಂದು ಸರ್ತಿ ಕ್ಲೀನಾಗಿ ಆರಿಸಿ ಒಂದು ಡಬ್ಬದಲ್ಲಿ ತುಂಬಿಟ್ಕೊಂಬಿಡಿ. ಮನೆಯಲ್ಲಿ ಮುತ್ತೈದೆ ಹೆಣ್ಮಕ್ಳು ಪದೇ ಪದೇ ಮರವನ್ನು ಹಿಡಿಬಾರ್ದು ಅಂತ ಹೇಳಿ ಹೇಳ್ತಾರೆ. ಆಮೇಲೆ ಸಂಜೆ ಹೊತ್ತು ದೀಪ ಹಚ್ಚಬೇಕು ಅಂತ ಹೇಳಿ ಹೇಳ್ದೆಲ್ಲ, ಯಾವ ಸಮಯದಲ್ಲಿ ಪ್ರತಿನಿತ್ಯ ಹಚ್ಚಿದ್ರೆ ಶುಭ ಅಂತಂದರೆ ಐದೂವರೆಯಿಂದ ಆರು ಹತ್ತರ ಒಳಗಡೆ ನೀವು ಸಂಜೆ ಸಮಯದಲ್ಲಿ ದೀಪವನ್ನು ಹಚ್ಕೊಂಡ್ಬಿಡ್ಬೇಕು. ನಾವು ಸಂಜೆ ದೀಪವನ್ನು ಹಚ್ತೀವಿ ಅಂತಂದು ತೀರಾ ಆರೂವರೆ ಆರು ಮುಕ್ಕಾಲು ಅಷ್ಟೊತ್ತಿಗೆಲ್ಲ ಹಚ್ಚಿದ್ರು ಒಂದೇ ಬಿಟ್ಟರು ಒಂದೇ, ನಮಗೆ ಫಲಗಳು ಲಭ್ಯ ಇರೋದಿಲ್ಲ. ಸಂಜೆ ಪೂಜೆ ಏನಿರುತ್ತೆ ಅದು ಐದು ಮೂವತ್ತರಿಂದ ಆರು ಹತ್ತರ ಒಳಗೆ ಹಚ್ಚುವಂತಹದ್ದು ಶುಭ. ಮತ್ತು ಮನೆಯ ಗಂಡಸರು ಹೊರಗಡೆ ಇದ್ದಾರೆ, ಇನ್ನೂ ಇನ್ನೂ ಒಂದು ಆರು ಗಂಟೆ ಆದ್ರೂ ಮನೆಗೆ ಬಂದಿಲ್ಲ ಅಥವಾ ನಮ್ಮ ಮನೆಯಲ್ಲಿ ಗಂಡಸರು ಬರುವಂತಹದ್ದು ಲೇಟು ಪ್ರತಿನಿತ್ಯ ಅನ್ನುವಂತಹದ್ದಾದರೆ, ದಯಮಾಡಿ ನಿಮ್ಮ ಮನೆಯ ತುಳಸಿ ಗಿಡ ಏನಿರುತ್ತೆ ಆ ಸಂಜೆ ಸಮಯದಲ್ಲಿ ತುಳಸಿ ಗಿಡದ ಹತ್ರ ಆ ಒಂದು ಸಣ್ಣ ದೀಪವನ್ನಾದರೂ ಸಹ ಹಚ್ಚಿ. ಇದು ನಾವು ಏನು ಆ ತಾಯಿ ತುಳಸಿ ಮುಂದೆ ಸಂಜೆ ಸಮಯದಲ್ಲಿ ದೀಪವನ್ನು ಹಚ್ಚುತ್ತೀವಿ, ಹೊರಗಡೆ ಇರುವಂತಹ ನಮ್ಮ ಮನೆಯ ಗಂಡು ಮಕ್ಕಳಿಗೆ ಅದು ಶ್ರೀರಕ್ಷೆಯಾಗಿ ಕೆಲಸವನ್ನು ಮಾಡುತ್ತೆ. ಹೀಗಾಗಿ ಸಂಜೆ ಸಮಯದಲ್ಲಿ ಅಂದರೆ ಹೊರಗಡೆನೇ ಇರಬೇಕು ಗಂಡು ಮಕ್ಕಳು, ಅದಕ್ಕೆ ದೀಪ ಹಚ್ಚಬೇಕು ಅಂತ ಏನಲ್ಲ, ಅದು ಒಂದು ಕಾರಣ. ಅದನ್ನು ಹೊರತುಪಡಿಸಿದ್ರೂ ಸಹ ಸಂಜೆ ಸಮಯದಲ್ಲಿ ಮನೆಯ ಮುಂದೆ ತುಳಸಿ ಗಿಡ ಏನಿರುತ್ತೆ ಅದರ ಹತ್ರ ದೀಪವನ್ನು ಹಚ್ಚುವಂತಹದ್ದು ಸರ್ವತ್ರ ಶುಭ. ಇನ್ನು ನಮ್ಮ ಮನೆಯ ಗೃಹಿಣಿ ಬಗ್ಗೆ ಮಾತಾಡಬೇಕಾದ್ರೆ, ಗೃಹಿಣಿ ಅಂದರೆ ಆ ಮನೆ ಮಹಾಲಕ್ಷ್ಮಿ ಇದ್ದ ಹಾಗೆ. ತಾಳ್ಮೆ ಇರಬೇಕು, ಯಾವುದೇ ವಿಚಾರದಲ್ಲಾಗಲಿ ತಾಳ್ಮೆ ಇರಬೇಕು ಮತ್ತು ಮಾತೃ ಸ್ವರೂಪಿಯಾಗಿರಬೇಕು ಅಂತ ಹೇಳಿ ಹೇಳ್ತಾರೆ. ಮನೆ ಅಂತಂದಮೇಲೆ ಒಂದಷ್ಟು ವಿಚಾರಗಳು ಬರ್ತಾ ಇರುತ್ತೆ, ಹೋಗ್ತಿರುತ್ತೆ, ಮನಸ್ತಾಪಗಳಾಗ್ತಿರುತ್ತೆ. ಗಂಡನ ಬಗ್ಗೆ ಕೆಲವೊಂದು ಸರ್ತಿ ಬೇಜಾರು ಸಹ ಆಗ್ತಿರುತ್ತೆ. ಆದರೆ ಅದನ್ನೆಲ್ಲ ದೊಡ್ಡದು ಮಾಡ್ದಲೆ ಗಂಡ ಒಂದು ತಪ್ಪೇ ಮಾಡಿದ್ರೂ ಸಹ ಅದನ್ನು ನೀವು ಕ್ಷಮಿಸಿ ಮನೆಯ ಜವಾಬ್ದಾರಿಗಳೇನಿರುತ್ತೆ ಅದನ್ನು ನಿರ್ವಹಿಸುತ್ತಾ ಸಾಗಬೇಕು. ಒಬ್ಬ ಗೃಹಿಣಿ ಸದ್ವಿಚಾರಣಿಯಾಗಿ ಮನೆಯ ಕಾರ್ಯಗಳನ್ನೆಲ್ಲ ಸರಿಯಾದಂತಹ ರೀತಿಯಲ್ಲಿ ನಡೆಸ್ಕೊತಾ ಹೋಗಿ, ಜೊತೆಗೆ ಆ ಮನೆಯ ದೈವ ಕಾರ್ಯಗಳನ್ನು ಏನಿರುತ್ತೆ ಅದನ್ನು ಪಾಲಿಸ್ಕೊಂಡು ಪ್ರತಿನಿತ್ಯ ಒಂದು ದೈವ ಸ್ಮರಣೆ ಮಾಡುವಂತಹದ್ದು, ದೇವರ ದೀಪವನ್ನು ಹಚ್ಚುವಂತಹದ್ದು, ಭಗವಂತನಲ್ಲಿ ಅಪಾರವಾದಂತಹ ಒಂದು ನಂಬಿಕೆಯನ್ನು ಇಟ್ಟು ಜೀವನ ಮಾಡಿದ್ದೇ ಆದರೆ, ಸಾಕ್ತಾ ಹೋಗೋದೇ ಆದರೆ, ಆ ಎಂತಹದ್ದೇ ಜನ ಇದ್ದಾರೆ ಮನೆಯಲ್ಲಿ ಅಂದ್ರೂ, ಗಂಡನಲ್ಲಿ ಏನೇ ಒಂದು ಕೆಟ್ಟ ವಿಚಾರಗಳಿದೆ ಅಂತಂದ್ರೂ ಖಂಡಿತ ಆತನಲ್ಲಿ ಪರಿವರ್ತನೆ ಅನ್ನುವಂತಹದ್ದಾಗಿ ಒಂದು ಒಳ್ಳೆಯ ಜೀವನ ನಿಮ್ಮದಾಗೇ ಆಗತ್ತೆ. ಆದರೆ ನಿಮ್ಮಲ್ಲಿ ತಾಳ್ಮೆ ಇರಬೇಕು. ಕೆಲವು ಹೆಣ್ಮಕ್ಳು ಏನು ಮಾಡ್ತಾರೆ, ಈಗೇನೋ ಒಂದು ಗಂಡನ ಜೊತೆ ಒಂದು ಮನಸ್ತಾಪ ಬಂದುಬಿಡುತ್ತೆ, ಜಗಳಗಳಾಗ್ಬಿಡುತ್ತೆ, ಅದನ್ನು ಹೊಟ್ಟೆ ಮೇಲೂ ತೋರಿಸ್ಕೊಳ್ಳೋವಂಥದ್ದು, ಅಂದರೆ ಊಟ ಮಾಡ್ದಲೆ ಮಲ್ಕೊಳ್ಳುವಂಥದ್ದು, ಕಣ್ಣಲ್ಲಿ ನೀರು ಹಾಕ್ಕೊಂಡು ರಾತ್ರಿ ಊಟ ಮಾಡ್ದಲೆ ಮಲ್ಗುವಂತಹದ್ದು, ಊಟ ಬಿಡುವಂತಹದ್ದು, ಕೆಟ್ಟ ಕೆಟ್ಟ ಮಾತುಗಳಲ್ಲಿ ಹಾಗಾಗಲಿ ಹಿಂಗಾಗಲಿ ಅಂತೇಳಿ ಶಾಪ ಹಾಕುವಂತಹದ್ದು, ಇದೆಲ್ಲ ಮಾಡ್ತೀರಾ. ದಯಮಾಡಿ ಈ ರೀತಿ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಯಾವ ಮನೆಯಲ್ಲಿ ಹೆಣ್ಮಕ್ಳು ಕಣ್ಣೀರು ಹಾಕ್ಕೊಂಡು ಶಾಪ ಹಾಕ್ತಾರೆ, ಅದು ಒಂದಲ್ಲ ಒಂದಿನ ನಾವು ಶಾಪ ಹಾಕಿದಂಥವ್ರಿಗೆ ತಟ್ಟೆ ತಟ್ಟುತ್ತೆ. ಇದು ಸತ್ಯ. ಆತ ನಿಮ್ಮ ಗಂಡನೇ. ಇವತ್ತಿನ ದಿನ ಒಂದು ಪರಿಸ್ಥಿತಿ ಇರ್ಬೋದು, ಬೇಜಾರಿರ್ಬೋದು, ಆದರೆ ನಾಳೆ ಎಲ್ಲ ಕಳೆದು ಸರಿ ಹೋಗ್ಬೋದು. ಆದರೆ ನೀವು ಹಾಕಿದಂಥ ಶಾಪವನ್ನು ನೀವು ಹಿಂದೆ ತಗೊಳಕ್ಕೆ ಸಾಧ್ಯ ಇಲ್ಲ. ಅನುಭವಿಸೋಂಥವ್ರು ಅನುಭವಿಸೇ ಅನುಭವಿಸ್ತಾರೆ. ಹೀಗಾಗಿ ಕಣ್ಣಲ್ಲಿ ನೀರು ಹಾಕ್ಕೊಂಡು ಊಟ ತಿಂಡಿ ಮಾಡ್ದಲೆ ಎಲ್ಲ ಮಲ್ಕೊಳ್ಳೋದ್ರಿಂದ ಮನೆಗೆ ದರಿದ್ರ ಬರುತ್ತೆ. ಮತ್ತು ನಿಮ್ಮ ಮನೆಯಲ್ಲಿ ಬೇರೆಯವ್ರು ಯಾರಿರ್ತಾರೆ ಅವ್ರಿಗೂ ಆ ಕರ್ಮ ತಟ್ಟುತ್ತೆ, ಮನೆ ಏಳಿಗೆ ಆಗೋದಿಲ್ಲ. ಈ ತಪ್ಪುಗಳನ್ನ ಮಾಡಬೇಡಿ. ಮತ್ತು ಕೆಲವರು ಮುನಿಸನ್ನು ದೇವ್ರ ಮೇಲೂ ಸಹ ತೋರಿಸಿ ದೇವರ ದೀಪ ಅಂಟಿಸ್ದಲೇ ಇರೋದು, ಒಂದೆರಡು ಮೂರು ದಿನ ದೇವ್ರ ಮನೆಗೆ ಬಾಗಿಲು ಹಾಕ್ಬಿಟ್ಟು ಅಯ್ಯೋ ಯಾವ ದೇವ್ರು ಮಾಡಿದ್ರು ಅಷ್ಟೇ ತಾನೇ ಬಿಡು ಅನ್ನೋ ಥರದಲ್ಲಿ ದೇವ್ರ ಮೇಲೆಲ್ಲ ತೋರಿಸ್ತೀರ. ಈ ರೀತಿ ಮಾಡಬಾರ್ದು. ತಾಳ್ಮೆ ಇಟ್ಕೊಂಡು ಆಡ್ತೀರಾ, ನೀವು ಆಡ್ತಾ ಇರಿ, ಭಗವಂತ ಇದ್ದಾನೆ ನನ್ನ ಜೊತೆ, ಖಂಡಿತ ನನ್ನನ್ನು ಈ ಒಂದು ಪರಿಸ್ಥಿತಿಯಿಂದ ಪಾರು ಮಾಡೇ ಮಾಡ್ತಾನೆ ಅನ್ನುವಂತಹ ಒಂದು ಅಚಲವಾದಂತಹ ನಂಬಿಕೆಯಿಂದ. ತುಂಬ ಕಷ್ಟ ಅಂತ ಅನ್ಸಿದ್ರೆ ಏನು ನೀವು ರಾಯರ್ ನಂಬಿರ್ತೀರಾ, ಇಲ್ಲ ಯಾವ ದೇವರ ನಂಬಿರ್ತೀರಾ, ಒಂದು ತುಪ್ಪದ ದೀಪ ಹಚ್ಚಿಬಿಡಿ, ಏನು ಕಷ್ಟ ಇದೆ ಅವರಲ್ಲೇ ಹೇಳ್ಕೊಂಡು ಈ ಪರಿಸ್ಥಿತಿಯಿಂದ ಪಾರು ಮಾಡು ಅಂತ ಹೇಳಿ ಕೇಳ್ಕೊಳ್ಳಿ. ಎರಡು ದಿನ ಅಲ್ಲದೆ ಇದ್ದರೂ ಮೂರನೇ ದಿನ ನೀವು ನಿರಂತರವಾಗಿ ಬೇಡ್ಕೊಂಡಾಗ ನಿಮ್ಮಲ್ಲಿ ಒಂದು ಸರಿಯಾದಂತಹ ರೀತಿ ನೀತಿ ಇದ್ದರೆ ಖಂಡಿತ ಆ ಸಮಸ್ಯೆಯಿಂದ ನಿಮ್ಮನ್ನು ರಾಯರು ಪಾರು ಮಾಡ್ತಾರೆ. ನೊಂದಿರೋ ಹೆಣ್ಮಕ್ಳು ಅಂತಂದರೆ ರಾಯರಿಗೆ ಅಪಾರವಾದಂತಹ ಪ್ರೀತಿ. ಇದು ನಾನು ಕಂಡಂಥ ಅನುಭವ ನನ್ನ ಜೀವನದಲ್ಲಿ. ಯಾರ ಜೀವನದಲ್ಲಿ ತುಂಬ ನೊಂದಿರ್ತೀರ ಅಂಥವ್ರ ಕೈಯನ್ನು ರಾಯರು ಬೇಗ ಹಿಡಿತಾರೆ. ಇದು ಸತ್ಯವಾದಂತಹ ಮಾತು. ತಾಳ್ಮೆ ಇರಬೇಕು, ನಿಮ್ಮಲ್ಲಿ ನಿಷ್ಠೆ ಇರಬೇಕು. ಇನ್ನೊಂದು ಮಾತು ಹೇಳುವಂಥದ್ದಾದರೆ, ದಯವಿಟ್ಟು ಅತ್ತೆ ಮಾವ ಅನ್ನಿಸ್ಕೊಂಡವ್ರ ಮನೆಯಲ್ಲಿ ಯಾರು ಇರ್ತಾರೆ ಅವ್ರಿಗೆ ಗೌರವ ಕೊಡಿ. ಅವ್ರು ಎಂಥವರೇ ಆಗಿರಲಿ. ನೂರಕ್ಕೆ ತೊಂಬತ್ತರಷ್ಟು ಮನೆಗಳಲ್ಲಿ ನಾವು ಅತ್ತೆ ಮಾವನ ತಂದೆ ತಾಯಿಯಾಗಿ ನಾವು ನೋಡಿದ್ರೂ ನಮ್ಮನ್ನು ಅವ್ರ ಮನೆ ಮಕ್ಕಳು ಅಂತ ಹೇಳಿ ಅವ್ರು ಭಾವಿಸಲ್ಲ. ಅವ್ರ ಕರ್ಮ ಅವ್ರಿಗೆ ಬಿಟ್ಬಿಡಬೇಕು. ನಾವು ಏನು ಮಾಡಬೇಕು, ನಮ್ಮ ಕರ್ತವ್ಯ ಅತ್ತೆ ಮಾವನಿಗೆ ಏನೋ ಒಂದು ಮಾಡಿದ್ದಂತಹ ತಿಂಡಿ ಊಟವನ್ನು ಕರೆಯುವಂಥದ್ದು, ಇಡುವಂಥದ್ದು, ಅವ್ರಿಗೇನು ಬೇಕು ಸೌಲಭ್ಯಗಳನ್ನ ನೋಡುವಂಥದ್ದು ನಾವು ಸರಿಯಾದಂತಹ ರೀತಿಯಲ್ಲಿ ಮಾಡಿದ್ರೆ ಭಗವಂತ ಮೆಚ್ತಾನೆ. ಇದಕ್ಕೆ ಪ್ರತಿಫಲ ಅವ್ರು ಅಷ್ಟೆಲ್ಲ ನಮ್ಮ ಮೇಲೆ ಸಾಧನೆ ಮಾಡ್ತಾರೆ, ನಾವು ಯಾಕೆ ಅವ್ರನ್ನ ನೋಡಬೇಕು ಅನ್ನುವಂತಹ ಪ್ರಶ್ನೆ ನೀವು ನನ್ನ ಕೇಳೋದಾದರೆ, ನೀವು ನಿಮ್ಮ ಅತ್ತೆ ಮಾವನ ವಿಚಾರದಲ್ಲಿ ಇವತ್ತು ಯಾವ ರೀತಿ ನಡ್ಕೋತೀರಾ, ಮುಂದೆ ನಿಮ್ಮ ಮಕ್ಕಳ ವಿಚಾರದಲ್ಲಿ ಭಗವಂತ ಅದನ್ನು ನಿಮಗೆ ತಿರುಗಿಸ್ಕೊಡ್ತಾನೆ. ಅಂದರೆ ಈಗ ಅವ್ರು ಏನೇ ಮಾಡಿರಲಿ ಅದನ್ನು ಹೊಟ್ಟೆಗೆ ಹಾಕ್ಕೊಂಡು ನೀವು ಅವ್ರಿಗೇನು ಮಾಡಬೇಕು ಅದನ್ನು ಮಾಡ್ತಾ ಸಾಗಿ, ಮುಂದೆ ನಿಮಗೆ ಮಕ್ಕಳಿಂದ ಅದರ ದುಪ್ಪಟ್ಟು ಖಂಡಿತ ಕೊಡ್ತಾನೆ ಭಗವಂತ ಒಳ್ಳೆಯ ಥರದಲ್ಲಿ. ನಾವು ಈಗ ಸಾಧನೆ ಮಾಡಿಕೊಂಡು ಒಂದಕ್ಕೆ ಹತ್ತರಷ್ಟು ನಾವು ಕೆಟ್ಟ ಥರದಲ್ಲಿ ನಾವು ಮಾಡಿದರೆ ನಾವು ಮಾಡಿ ಮಾಡ್ತೀವಿ ಅನ್ನೋ ರೀತಿನಲ್ಲಿ ಹೊರಟ್ರೆ ನಾವಿವತ್ತೇನು ಮಾಡ್ತಾಯಿದ್ದೀವಿ, ನಮ್ಮ ಮಕ್ಕಳು ನಾಳೆ ಅದನ್ನು ಖಂಡಿತ ತಿರುಗಿಸಿ ಕೊಡ್ತಾರೆ. ಹೀಗಾಗಿ ತಂದೆ ತಾಯಿಗಳು, ಅತ್ತೆ ಮಾವ ಏನಿದ್ದಾರೆ ಅವರ ಬಗ್ಗೆ ಒಂದು ಗೌರವ ಇರಲಿ, ನೊಂದ್ಕೋಬೇಡಿ ಹೆಣ್ಮಕ್ಳು. ಇದ್ರ ಜೊತೆಲಿ ಎಷ್ಟೋ ಮನೆಗಳಲ್ಲಿ ಎಲ್ಲ ಮಾಡಿ ಹೆಣ್ಮಕ್ಳು ಬಾಯಿಗೆ ಒಂದು ತುತ್ತು ಊಟ ಇಡುವಂತಹ ಹೊತ್ತಿಗೆ ನೆಮ್ಮದಿ ಅನ್ನೋದಿರೋ ಇರೋದಿಲ್ಲ. ಆದರೆ ಧೃತಿಗೆಡಬಾರ್ದು.
ಯಾವುದೇ ಪರಿಸ್ಥಿತಿನೂ ಸಹ ನಾವು ಧೈರ್ಯವಾಗಿ ಎದುರಿಸುವಂತಹದ್ದನ್ನು ಕಲ್ತ್ಕೋಬೇಕು. ಯಾಕೆಂದರೆ ಇವತ್ತು ಇರುವಂತಹ ಕಷ್ಟ ನಾಳೆ ಇರೋದಿಲ್ಲ. ಯಾವ ಪರಿಸ್ಥಿತಿಯನ್ನೇ ಆಗಲಿ ನಾವು ಸಣ್ಣದನ್ನು ಧೈರ್ಯವಾಗಿ ಎದುರಿಸಿ ಮುಂದುವರಿಯೋದು ಕಲಿತ್ರೆ ಮುಂದೆ ನಾಳೆ ದೊಡ್ಡದು ಬಂದಾಗಲೂ ಸಹ ಅದನ್ನು ಎದುರಿಸುವಂತಹ ಛಾತಿ ನಮ್ಮಲ್ಲಿ ಬಂದ್ಬಿಡುತ್ತೆ. ಧೈರ್ಯ ಇರಬೇಕು, ಯಾವುದಕ್ಕೆ ಆಗಲಿ ಧೃತಿಗೆಡಬಾರ್ದು, ಹೆದರಬಾರ್ದು ಯಾವುದಕ್ಕೂ. ಮತ್ತು ಪ್ರಪಂಚದ ಒಂದು ವೈಶಾಲ್ಯತೆಯನ್ನು ಮನೆಯಲ್ಲಿರುವಂತಹ ಹೆಣ್ಮಕ್ಳು ತಿಳಿದುಕೊಳ್ಳಿ. ಪ್ರಪಂಚ ಭಾಳ ದೊಡ್ಡದಾಗಿದೆ. ನಾವು ಏನು ಇವತ್ತೊಂಥರ ಒಂದು ನಾಲ್ಕು ಗೋಡೆಗಳ ಮಧ್ಯೆ ನಮ್ಮನ್ನು ನಾವು ಬಂಧಿಸ್ಕೊಂಡು ಗಂಡ, ಮನೆ, ಮಕ್ಕಳು ಇಷ್ಟನ್ನೇ ಪ್ರಪಂಚ ಮಾಡಿಕೊಂಡು ಸಣ್ಣ ಸಣ್ಣದನ್ನೇನು ದೊಡ್ಡದು ಮಾಡ್ತೀವಿ, ಹೊರಗಡೆ ಪ್ರಪಂಚ ಹಾಗಲ್ಲ. ಮತ್ತು ಇನ್ನೊಂದೇನು ಅಂತಂದರೆ, ಗಂಡ ಏನು ದುಡ್ಕೊಂಡು ಬರ್ತಿರ್ತಾನಲ್ವ, ಅದನ್ನು ಜೋಪಾನ ಮಾಡ್ಕೊಳ್ಳಿ. ಯಾಕೆ ಅಂದರೆ ಇವತ್ತು ಏನು ಯಜಮಾನರೇ ದುಡಿತಿರ್ಬೋದು ಅಥವಾ ನೀವೇ ದುಡಿತಿರ್ಬೋದು, ಇವತ್ತು ಇದ್ದ ಹಾಗೆ ನಮ್ಮ ವಯಸ್ಸು ಇನ್ನೊಂದು ಎರಡು ವರ್ಷ ಕಳೆದ್ರೆ ಈ ಆರೋಗ್ಯ ಇರೋದಿಲ್ಲ, ಈ ಒಂದು ಮನಸ್ಥಿತಿನೂ ಸಹ ಇರೋದಿಲ್ಲ. ಹೋಗ್ತಾ ಹೋಗ್ತಾ ಮೈಗೂ ಮನಸ್ಸಿಗೂ ಎಲ್ಲಕ್ಕೂ ಸಹ ವಯಸ್ಸಾಗ್ತಾ ಹೋಗುತ್ತೆ. ಹೀಗಾಗಿ ದುಡಿಯೋಂತಹದ್ದನ್ನು ಜೋಪಾನ ಮಾಡಿ, ಸಣ್ಣ ಸಣ್ಣದಕ್ಕೆ ಬಹಳ ತಲೆ ಕೆಡಿಸ್ಕೋಬೇಡಿ, ಆರೋಗ್ಯವನ್ನು ಹಾಳು ಮಾಡ್ಕೋಬೇಡಿ. ಮತ್ತು ಮನೆಯಲ್ಲಿರುವಂತಹ ಹೆಣ್ಮಕ್ಳು ಹೊರಗಡೆ ಹೋಗಿ ದುಡಿಯೋ ಅಂತಹ ಒಂದು ಪರಿಸ್ಥಿತಿ ನಿಮಗಿದ್ದರೆ, ಎಲ್ಲರ ಸಹಮತ ಇದ್ದರೆ ಹೊರಗಡೆ ಹೋಗಿ ದುಡೀರಿ. ಇಲ್ಲ ಹೋಗುವಂಥ ಅನುಕೂಲತೆ ಇಲ್ಲ ಅಂದರೆ, ಇವತ್ತು ಪ್ರಪಂಚ ಬಹಳ ದೊಡ್ಡದಾಗಿದೆ. ಮನೆಯಲ್ಲೇ ಕೂತ್ಕೊಂಡು ನಾವು ದುಡ್ಕೊಳ್ಳೋಂತಹ ಹಲವಾರು ಮಾರ್ಗಗಳಿದೆ. ಅದರಲ್ಲಿ ಯಾವುದಾದ್ರೂ ಒಂದನ್ನು ಹುಡುಕ್ಕೊಂಡು ಒಂದು ನಾಲ್ಕು ಕಾಸು ಸಂಪಾದನೆಯನ್ನು ಮಾಡಿಕೊಂಡು ನಿಮ್ಮ ಖರ್ಚಿಗೆ ನೀವು ಸರಿದೂಗಿಸ್ಕೊಳ್ಳೋ ಅಷ್ಟು ಮಟ್ಟಕ್ಕಾದರೂ ಒಂದು ದುಡಿಯುವಂತಹ ಮಾರ್ಗವನ್ನು ಕಂಡುಕೊಳ್ಳಿ. ಯಾವಾಗ ನೀವು ನಿಮ್ಮ ಒಂದು ಸರ್ಕಲನ್ನು ದೊಡ್ಡದು ಮಾಡ್ಕೋತೀರಾ, ಆಗ ಸಣ್ಣ ಸಣ್ಣದಕ್ಕೆ ತಲೆ ಕೆಡಿಸ್ಕೊಳ್ಳೋ ಅಂತಹದ್ದು ಅಥವಾ ಒಬ್ಬರ ಮೇಲೆ ಭಾಳ ಡಿಪೆಂಡಾಗಿ ಏನಾಗ್ಬಿಡುತ್ತೆ, ಗಂಡನ ಮೇಲೋ ಅಥವಾ ತಂದೆ ಮೇಲೋ ಪ್ರತಿಯೊಂದಕ್ಕೂ ನಾವು ಡಿಪೆಂಡ್ ಆಗಿದ್ದೀವಿ ಅಂದಾಗ ಅವರ ಫೀಲಿಂಗ್ಸಲ್ಲಿ ಅಲ್ಪ ಸ್ವಲ್ಪ ಬದಲಾವಣೆ ಆಗೋದು ನಮ್ಮಲ್ಲಿ ಒಂದು ಇನ್ಸೆಕ್ಯೂರ್ನೆಸ್ ಫೀಲಿಂಗ್ಸನ್ನು ತಂದುಬಿಡುತ್ತೆ. ಓ, ಅವ್ರು ನಮ್ಮ ನಮಗೆ ಮುಂದೆ ನೋಡ್ತಾರೋ ಇಲ್ವೋ, ಮಾಡ್ತಾರೋ ಇಲ್ವೋ. ಅದೇ ನಾವು ಒಂದು ನಾಲ್ಕು ಕಾಸು ಸಂಪಾದನೆ ಮಾಡ್ಕೋತಿದ್ರೆ ನಮ್ಮಲ್ಲಿ ಒಂದು ಧೈರ್ಯ ಇರುತ್ತೆ ಜೀವನದಲ್ಲಿ. ಅದರ ಜೊತೆಗೆ ಯಾವಾಗ ನಮ್ಮನ್ನು ನಾವು ಬ್ಯುಸಿ ಮಾಡ್ಕೋತೀವಿ ಜೀವನದಲ್ಲಿ, ನಮಗೆ ಸಮಯ ಇರೋದಿಲ್ಲ ಅಂತಂದಾಗ ಬೇಡದೇ ಇರುವಂತಹ ವಿಚಾರಗಳಿಗೆ ತಲೆಯನ್ನು ಕೆಡಿಸ್ಕೊಳ್ಳೋದನ್ನು ಬಿಡ್ತೀವಿ, ನಮ್ಮ ಸಮಯವನ್ನು ನಾವು ಸದುಪಯೋಗ ಪಡಿಸ್ಕೋತೀವಿ. ಮತ್ತು ನೆಕ್ಸ್ಟು ಮಕ್ಕಳ ಭವಿಷ್ಯದ ಬಗ್ಗೆ ನಿಗಾವಹಿಸಿ. ಯಾವುದೋ ಬೇಡದಿಲ್ದಿರೋ ವಿಚಾರಗಳಿಗೆ ತಲೆ ಕೆಡಿಸ್ಕೊಳ್ಳೋದು ಬಿಟ್ಟು ಮಕ್ಕಳು ಏನು ಓದ್ತಾ ಇದ್ದಾರೆ, ಕಲೀತಾ ಇದ್ದಾರೆ, ಮೊಬೈಲ್ಗಳಲ್ಲಿ ಏನು ನೋಡ್ತಾ ಇದ್ದಾರೆ, ಅವ್ರ ಆ್ಯಕ್ಟಿವಿಟೀಸ್ ಏನಿದೆ, ಯಾವ ವಿಚಾರದಲ್ಲಿ ನಮ್ಮ ಮಕ್ಕಳನ್ನ ನಾವು ಇನ್ನೊಂದಷ್ಟು ಅವರಲ್ಲಿ ಒಂದು ಪ್ರೋಗ್ರೆಸ್ ತರಿಸ್ಬೋದು, ಓದೋ ವಿಚಾರಗಳಲ್ಲಿ ಹೇಗೆ ನಾವು ಮಕ್ಕಳನ್ನ ಒಂದು ಇಂಪ್ರವೈಸನ್ನು ಅವರಲ್ಲಿ ತರ್ಬೋದು, ಯಾವ ಹೊಸ ವಿಚಾರಗಳನ್ನ ಮಕ್ಕಳಿಗೆ ಕಲಿಸ್ಬೋದು, ಈ ಥರ ವಿಷಯಗಳ ಬಗ್ಗೆ ಗಮನ ವಹಿಸಿ.
ಮಕ್ಕಳಲ್ಲಿ ಅದು ಒಂದು ದಿನ ಬಿಟ್ಟು ದಿನ, ಡೇ ಬೈ ಡೇ ಏನಾಗುತ್ತೆ, ಒಂದು ಇಂಪ್ರೂವ್ಮೆಂಟನ್ನು ಮಕ್ಕಳಲ್ಲಿ ನಾವು ಸಹ ಕಾಣ್ಬೋದು. ಅದು ಬಿಟ್ಟು ಹೊಡೆಯೋದು, ಬಡಿಯೋದು, ಕೂಗಾಡೋದು, ಕಿರ್ಚಾಡೋದು, ನಿಮ್ಮ ಒಂದು ಫ್ರಸ್ಟ್ರೇಷನನ್ನು ಮಕ್ಕಳ ಮೇಲೆ ತೋರಿಸುವಂತಹದ್ದು, ನೀವು ಆರೋಗ್ಯ ಕೆಡಿಸ್ಕೊಳ್ಳೋದು, ಇದೆಲ್ಲವನ್ನು ಸಹ ನಾವು ಇದರಿಂದ ಕಡಿಮೆ ಮಾಡ್ಕೋಬೋದು. ನೆಕ್ಸ್ಟ್ ವಿಡಿಯೋಸಲ್ಲಿ ಈ ಥರದ್ದೇ ಇನ್ನೊಂದಷ್ಟು ವಿಚಾರಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೋತೀನಿ. ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಯಾಕೆ ಇಷ್ಟೆಲ್ಲ ನಿಮ್ಮೊಟ್ಟಿಗೆ ಹಂಚ್ಕೋತಾ ಇದ್ದೀನಿ ಅಂದರೆ, ಕೇವಲ ನಾವು ಏನು ಪೂಜೆ ಪುನಸ್ಕಾರ ವ್ರತಗಳನ್ನು ಮಾಡೋದ್ರ ಜೊತೆಗೆ ನಮ್ಮನ್ನು ನಾವು ಒಂದು ಲೈಫಲ್ಲಿ ಇಂಪ್ರೂವ್ಮೆಂಟ್ ಅಂತ ಹೇಳಿ ನಮ್ಮನ್ನು ನಾವು ಮಾಡ್ಕೋತಾ ಹೋಗಬೇಕು. ಅದು ದುಡಿಮೆನಲ್ಲೇ ಇರ್ಬೋದು ಅಥವಾ ಒಂದು ಒಳ್ಳೆಯ ವಿಚಾರಗಳನ್ನ ಕಲಿಯೋದ್ರಲ್ಲೇ ಇರ್ಬೋದು. ಈ ಥರ ನಮ್ಮನ್ನು ನಾವು ಇಂಪ್ರೂವ್ ಮಾಡ್ಕೋತಾ ಹೋದಾಗ ನಾವು ಚೆನ್ನಾಗಿರ್ತೀವಿ, ಮನೆಯೂ ಚೆನ್ನಾಗಿರುತ್ತೆ, ನಾವು ಸಮಾಜದಲ್ಲಿ ಒಂದು ನಾಲ್ವರಂತೆ ಒಂದು ಜೀವನವನ್ನು ಕಟ್ಕೊಳ್ಳೋದಕ್ಕೆ ಇವೆಲ್ಲವೂ ಸಹ ಸಹಾಯ ಮಾಡುತ್ತೆ. ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ನಮಸ್ಕಾರ ಎಲ್ರಿಗೂ.